ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು ವಿಶ್ವವಾಣಿ ಪ್ರಾಪರ್ಟಿ. ಇಂದು B ಖಾತಾ ಸೈಟ್ ಅನ್ನ ಎ ಖಾತಾಗೆ ಹೇಗೆ ಪರಿವರ್ತಿಸಬಹುದು ಅನ್ನೋ ಅತ್ಯಂತ ಪ್ರಚಲಿತ ಹಾಗೂ ಬಹುಮುಖ್ಯ ವಿಷಯದ ಬಗ್ಗೆ ತಿಳಿಯೋಣ. ನಿಮ್ಮ ಸೈಟ್ ಬಿ ಖಾತಾ ಆಗಿದ್ರೆ ಅದು ಲೀಗಲ್ ಆಗಿಲ್ಲ ಅಂತ ಅಲ್ಲ, ಆದ್ರೆ ಅದರ ಮೇಲೆ ನಿಮಗೆ ಕೆಲವು ಸವಾಲುಗಳು ಎದುರಾಗುತ್ತೆ. ಅಂದ್ರೆ ಬ್ಯಾಂಕ್ ಲೋನ್ ಸಿಗೋದಿಲ್ಲ, ಮನೆ ಕಟ್ಟೋ ಅನುಮತಿ ಸಿಗೋದಿಲ್ಲ, ಹೀಗಾಗಿ ಮಾರಾಟದ ಹೊತ್ತಿನಲ್ಲಿ ಖರೀದಿದಾರರು ಹಿಂಜರಿತಾರೆ. ಆದ್ರೆ ಈಗ ಎಲ್ಲದಕ್ಕೂ ಪರಿಹಾರ ಇದೆ. ಹಾಗಾಗಿ ಇವತ್ತು ಪೂರ್ಣ ಪ್ರಕ್ರಿಯೆ, ಕಾನೂನು, ದಾಖಲೆ, ಶುಲ್ಕ, ಸಮಯ ಎಲ್ಲವನ್ನ ಹಂತ ಹಂತವಾಗಿ ನೋಡೋಣ. ಈಗ B ಖಾತಾ ಅಂದ್ರೇನು ಎಂಬ ಪ್ರಶ್ನೆ ಬರಬಹುದು. B ಖಾತಾ ಎಂಬುದು ಬಿಬಿಎಂಪಿ ದಾಖಲೆಗಳಲ್ಲಿ ನೋಂದಣಿಯಾಗಿದ್ರೂ ಅಧಿಕೃತವಾಗಿ ಮಾನ್ಯತೆ ಪಡೆದ ಸೈಟ್ ಅಲ್ಲ. ಸಾಮಾನ್ಯವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಸೈಟ್ಗಳು ಅನಧಿಕೃತ ಲೇಔಟ್ಗಳು, ಡಿಸಿ ಕನ್ವರ್ಷನ್ ಆಗದ ಜಮೀನುಗಳಲ್ಲಿ ನಿರ್ಮಿಸಿದ ಸೈಟ್ಗಳು. ಹೀಗೆ ಬಿಬಿಎಂಪಿ ಇವುಗಳಿಗೂ ಟ್ಯಾಕ್ಸ್ ಕಲೆಕ್ಟ್ ಮಾಡುತ್ತೆ, ಆದರೆ ಅದರಿಂದಾಗಿ ಆ ಪ್ರಾಪರ್ಟಿ ಮಾನ್ಯ ಆಗೋದಿಲ್ಲ. ಉದಾಹರಣೆಗೆ ನೀವು B ಖಾತಾ ಸೈಟ್ನಲ್ಲಿ ಮನೆ ಕಟ್ಟಿದ್ರೂ ಆ ಮನೆಗೆ ಪ್ಲಾನ್ ಅನುಮತಿ ಸಿಗೋದಿಲ್ಲ. ಅದರಿಂದ ಬ್ಯಾಂಕ್ ಲೋನ್, ಮನೆ ಮಾರಾಟ ಎಲ್ಲವೂ ಸಮಸ್ಯೆ ಆಗುತ್ತೆ. ಈಗ ಎ ಖಾತಾ ಅಂದ್ರೆ ಏನು ನೋಡೋಣ. ಎ ಖಾತಾ ಅಂದ್ರೆ ಬಿಬಿಎಂಪಿ ಕಡೆಯಿಂದ ಪೂರ್ಣ ಪ್ರಮಾಣದ ಮಾನ್ಯತೆ ಪಡೆದ ಪ್ರಾಪರ್ಟಿ. ಅಂದ್ರೆ ಡಿಸಿ ಕನ್ವರ್ಷನ್ ಆಗಿದೆ, ಬಿಡಿಎ ಲೇಔಟ್ ಅಥವಾ ಬಿಬಿಎಂಪಿ ಕಡೆಯಿಂದ ಮಾನ್ಯತೆ ಸಿಕ್ಕಿರುತ್ತೆ, ಆ ಲೇಔಟ್ನ ಪ್ಲಾನ್ಗೆ ಮಾನ್ಯತೆ ಸಿಕ್ಕಿರುತ್ತೆ, ಟ್ಯಾಕ್ಸ್ ದಾಖಲೆ ಕೂಡ ಸ್ಪಷ್ಟವಾಗಿರುತ್ತೆ. ಎ ಖಾತಾ ಪ್ರಾಪರ್ಟಿ ಲಾಭಗಳನ್ನ ನೋಡೋಣ. ಬ್ಯಾಂಕ್ ಲೋನ್ ಸಿಗುತ್ತೆ, ಮಾರಾಟ ಮತ್ತು ಖರೀದಿ ಸುಲಭವಾಗಿರುತ್ತೆ, ರಸ್ತೆ, ಒಳಚರಂಡಿ, ಕಾವೇರಿ ಸಂಪರ್ಕ ಲಭ್ಯ ಇರುತ್ತೆ, ಆಸ್ತಿಯ ಮೌಲ್ಯ ಕೂಡ ಹೆಚ್ಚಿರುತ್ತೆ. ಖಾತಾ ಪರಿವರ್ತನೆಗೆ ಏನೆಲ್ಲ ಷರತ್ತುಗಳಿವೆ? B ಖಾತೆಯಿಂದ ಎ ಖಾತೆಗೆ ಪರಿವರ್ತನೆ ಎಲ್ಲರಿಗೂ ಸಾಧ್ಯವಿಲ್ಲ. ಈ ಷರತ್ತುಗಳು ಪೂರ್ತಿಯಾದರೆ ಮಾತ್ರ ಅದು ಸಾಧ್ಯ. ಯಾವೆಲ್ಲ ಅಂದ್ರೆ ಡಿಸಿ ಕನ್ವರ್ಷನ್ ಮಾಡಿಸಿರ್ಬೇಕು, ಲೇಔಟ್ ಪ್ಲಾನ್ ಬಿಬಿಎಂಪಿ ಅಥವಾ ಬಿಡಿಎ ವತಿಯಿಂದ ಮಾನ್ಯತೆ ಆಗಿರಬೇಕು, ಪ್ರಾಪರ್ಟಿ ಟ್ಯಾಕ್ಸ್ ಎಲ್ಲ ವರ್ಷ ಪಾವತಿಸಿರ್ಬೇಕು, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಕ್ಲೀನ್ ಆಗಿರಬೇಕು, ಖಾತಾ ವರ್ಗಾವಣೆಗೆ ಅಪ್ಲಿಕೇಶನ್ ಮಾಡಿಸಿರ್ಬೇಕು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಒಂದೇ ಲೇಔಟ್ನಲ್ಲಿ ಕೆಲವು ಸೈಟ್ಗಳು ಕನ್ವರ್ಟ್ ಆಗಿದ್ರೆ ನೀವು ಕೂಡ ಅದೇ ವಿಧಾನ ಫಾಲೋ ಮಾಡಿ ಮಾಡಿಸಬಹುದು. ಕನ್ವರ್ಷನ್ ಪ್ರಕ್ರಿಯೆಯನ್ನ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಬನ್ನಿ. ಸ್ಟೆಪ್ ಒನ್ ನೋಡೋದಾದ್ರೆ ಅಗತ್ಯ ದಾಖಲೆಗಳು ಸಿದ್ಧಪಡಿಸಿ ಸೇಲ್ ಡೀಡ್ ಅಂದ್ರೆ ರಿಜಿಸ್ಟರ್ಡ್ ಕಾಪಿ, ಇತ್ತೀಚಿನ ಟ್ಯಾಕ್ಸ್ ಕಟ್ಟಿದ receipt, encumbrance certificate, D C conversion order ಮಾನ್ಯತೆ ಪಡೆದ ಲೇಔಟ್ ಪ್ಲಾನ್, ಮಾಲೀಕರ ಐಡಿ ಪ್ರೂಫ್ ಅಂದ್ರೆ Aadhaar, PAN, property sketch, blue print.
ಇನ್ನು ಸ್ಟೆಪ್ ಟು ನೋಡೋದಾದ್ರೆ ಬಿಬಿಎಂಪಿ ಕಚೇರಿಗೆ ಅರ್ಜಿ ನೀಡಿ. ನಿಮ್ಮ ಪ್ರದೇಶಕ್ಕೆ ಸಂಬಂಧಿಸಿದ ಅಸಿಸ್ಟೆಂಟ್ ರೆವೆನ್ಯೂ ಆಫೀಸರ್ ಕಚೇರಿಗೆ ಹೋಗಿ ಖಾತಾ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಫಾರ್ಮ್ ಅನ್ನ ಪಡಿಬೇಕು. ಹಾಗೆ ಸ್ಟೆಪ್ ತ್ರೀ ನೋಡೋದಾದ್ರೆ documents verification. A R O ಅಧಿಕಾರಿ ನಿಮ್ಮ ದಾಖಲೆಗಳನ್ನ ಪರಿಶೀಲಿಸ್ತಾರೆ. ಇಲ್ಲಿ ಲೇಔಟ್ ಡಿಸಿ ಕನ್ವರ್ಷನ್ ಮತ್ತು ಅಪ್ರೂವಲ್ ಆರ್ಡರ್ ಅನ್ನ ದೃಢೀಪಡಿಸಬೇಕು. ಇನ್ನು ಸ್ಟೆಪ್ ಫೋರ್, ಪ್ರಾಪರ್ಟಿ ಪರಿಶೀಲನೆ. ಬಿಬಿಎಂಪಿ ರೆವೆನ್ಯೂ ಕಟ್ಟಡ ಪ್ಲಾಟ್ ವಿವರಗಳು ದಾಖಲೆಗಳಿಗೆ ಸರಿ ಹೊಂದುತ್ತಾ ಎಂದು ಇನ್ಸ್ಪೆಕ್ಟರ್ಗಳು ಸ್ಥಳ ಪರಿಶೀಲನೆ ಮಾಡ್ತಾರೆ. ಇನ್ನು ಸ್ಟೆಪ್ ಫೈವ್ ನೋಡೋದಾದ್ರೆ ಕನ್ವರ್ಷನ್ ಶುಲ್ಕ ಪಾವತಿ. ಬಿಬಿಎಂಪಿ ಕಡೆಯಿಂದ ನಿಗದಿಯಾದ ಖಾತಾ ಕನ್ವರ್ಷನ್ ಫೀ ಪಾವತಿಸಬೇಕು. ಸಾಮಾನ್ಯವಾಗಿ ಇದು ಪ್ರಾಪರ್ಟಿ ಮೌಲ್ಯದ ಶೇಕಡ ಎರಡರಷ್ಟರ ಒಳಗೆ ಇರುತ್ತೆ. ಇನ್ನು ಸ್ಟೆಪ್ ಸಿಕ್ಸ್ ನೋಡೋದಾದ್ರೆ ಎ ಖಾತಾ ಸರ್ಟಿಫಿಕೇಟ್ ಮತ್ತು ಎಕ್ಸ್ಟ್ರಾಕ್ಟ್ ಪಡಿಬೇಕು. ಅರ್ಜಿ ಸರಿ ಇದೆ ಎಂದು ಕಂಡು ಬಂದ ಮೇಲೆ ಬಿಬಿಎಂಪಿ ನಿಮ್ಮ ಹೆಸರಲ್ಲಿ ಎ ಖಾತಾ ಸರ್ಟಿಫಿಕೇಟ್ ನೀಡುತ್ತೆ. ಈ ದಾಖಲೆಯಿಂದ ನಿಮ್ಮ ಪ್ರಾಪರ್ಟಿ ಲೀಗಲ್ ಮಾನ್ಯತೆ ಪಡೆಯುತ್ತೆ. ಅಂದ ಹಾಗೆ ಬಿಬಿಎಂಪಿ ಇದೀಗ ಒಂದು ಸೌಲಭ್ಯ ನೀಡಿದೆ. ಬಿ ಖಾತಾಯಿಂದ ಎ ಖಾತಾಗೆ ಪರಿವರ್ತನೆ ಮಾಡುವ ಪ್ರಕ್ರಿಯೆ ಆನ್ಲೈನ್ ಮೂಲಕವೂ ಸಾಧ್ಯ ಇದೆ. ಬನ್ನಿ ಅದು ಹೇಗೆ ಅಂತ ನೋಡೋಣ. ಅಧಿಕೃತ ವೆಬ್ಸೈಟ್ ತೆರಿಬೇಕು. ಗೂಗಲ್ನಲ್ಲಿ B B M P property tax portal ಎಂದು ಟೈಪ್ ಮಾಡಿ. ಸ್ಟೆಪ್ ಟು, ಪ್ರಾಪರ್ಟಿ ವಿವರ ಹುಡುಕಿ. ಪ್ರಾಪರ್ಟಿ ಡೀಟೇಲ್ ಕ್ಲಿಕ್ ಮಾಡಿ. Property P I D number ಅಥವಾ ಓನರ್ ನಂಬರ್ ಹಾಕಿ. ನಿಮ್ಮ ಸೈಟ್ನ ಡೇಟಾ ಕಾಣಿಸುತ್ತೆ. ಇದರಲ್ಲಿ ಬಿ ಖಾತಾ ಅಥವಾ ಎ ಖಾತಾ ಎಂದು ಕಾಣಬಹುದು. ಇನ್ನು step three, application for khata transfer ಅಥವಾ ಕನ್ವರ್ಷನ್ ಆಯ್ಕೆ ಮಾಡಿ. ಬಿಬಿಎಂಪಿ ಪೋರ್ಟಲ್ನಲ್ಲಿ ಅಪ್ಲೈ ಫಾರ್ ಖಾತಾ ಟ್ರಾನ್ಸ್ಫರ್ ಅಥವಾ ಖಾತಾ ಕನ್ವರ್ಷನ್ ಎಂಬ ಆಯ್ಕೆ ಇದೆ. ಅಲ್ಲಿ ಹೊಸ ಅಪ್ಲಿಕೇಶನ್ ಫಾರ್ಮ್ ತೆರೆದುಕೊಳ್ಳುತ್ತೆ. ಇನ್ನು ಸ್ಟೆಪ್ ಫೋರ್, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಸೇಲ್ ಡೀಡ್, ಇತ್ತೀಚೆಗೆ ಟ್ಯಾಕ್ಸ್ ಕಟ್ಟಿರುವುದರ ರಸೀದಿ, D C conversion certificate, layout plan, approval copy, ಮಾಲೀಕರ I D proof, encumbrance certificate ಎಲ್ಲವೂ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿ ಇರಬೇಕು. ಫೈಲ್ನ ಗಾತ್ರ ಗರಿಷ್ಠ ಟೂ ಎಂ ಬಿ ಇರುವಂತೆ ನೋಡ್ಕೊಳ್ಬೇಕು. ಇನ್ನು ಸ್ಟೆಪ್ ಫೈವ್, ಆನ್ಲೈನ್ನಲ್ಲಿ ಶುಲ್ಕ ಪಾವತಿ. ಖಾತೆ ಕನ್ವರ್ಷನ್ ಶುಲ್ಕವನ್ನ ಬಿಬಿಎಂಪಿ ಆನ್ ಪೇಮೆಂಟ್ ಗೇಟ್ವೇ ಮೂಲಕ ಪಾವತಿಸಬಹುದು. ಯು ಪಿ I ಅಥವಾ ನೆಟ್ ಬ್ಯಾಂಕಿಂಗ್, ಕ್ರೆಡಿಟ್ ಕಾರ್ಡ್ ಎಲ್ಲ ಆಯ್ಕೆಗಳು ಲಭ್ಯ ಇದೆ. ಪೇಮೆಂಟ್ ಮಾಡಿದ ನಂತರ ಅಕ್ನಾಲಜ್ಮೆಂಟ್ ಸ್ಲಿಪ್ ಸಿಗುತ್ತೆ, ಅದನ್ನು ಸೇವ್ ಮಾಡಿಕೊಳ್ಳಿ. Step six, application tracking. B B M P ಪೋರ್ಟಲ್ನಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಆಯ್ಕೆ ಇದೆ. ಅಪ್ಲಿಕೇಶನ್ ನಂಬರ್ ಹಾಕಿದ್ರೆ ನಿಮ್ಮ ಪ್ರಕ್ರಿಯೆ ಯಾವ ಹಂತದಲ್ಲಿದೆ ಎಂಬ ಮಾಹಿತಿ ಬರುತ್ತೆ. ಸಾಮಾನ್ಯವಾಗಿ ಮೂವತ್ತರಿಂದ ಅರವತ್ತು ದಿನಗಳ ಒಳಗೆ ರೆವೆನ್ಯೂ ಆಫೀಸರ್ ವೆರಿಫಿಕೇಶನ್ ಮತ್ತು ಇನ್ಸ್ಪೆಕ್ಷನ್ ಮುಗಿಸ್ತಾರೆ. ಸ್ಟೆಪ್ ಸೆವೆನ್, ಎ ಖಾತಾ ಸರ್ಟಿಫಿಕೇಟ್ ಡೌನ್ಲೋಡ್. ಅರ್ಜಿ ಸರಿಯಾಗಿ ಅಪ್ರೂವ್ ಆದ ನಂತರ ನಿಮ್ಮ ಬಿಬಿಎಂಪಿ ಎಸ್ ಎ ಎಸ್ ಅಕೌಂಟ್ನಲ್ಲಿ ಡೌನ್ಲೋಡ್ ಖಾತಾ ಸರ್ಟಿಫಿಕೇಟ್ ಆಯ್ಕೆಯಿಂದ ಎ ಖಾತಾ ಸರ್ಟಿಫಿಕೇಟ್ ಪಡಿಬಹುದು. ಇಲ್ಲಿ ಸಾಮಾನ್ಯ ತಪ್ಪು ಕಲ್ಪನೆಗಳ ಬಗ್ಗೆ ನೋಡೋದಾದ್ರೆ ಬಿ ಖಾತಾ ಪ್ರಾಪರ್ಟಿ ಲೀಗಲ್ ಅಲ್ಲ, ಸಂಪೂರ್ಣ ತಪ್ಪು. ಅದಕ್ಕೆ ಮಾನ್ಯತೆ ಸಿಕ್ಕಿಲ್ಲ ಅಷ್ಟೇ. ಏಜೆಂಟ್ ಮುಖಾಂತರ ಮಾಡಿದ್ರೆ ಖಾತಾ ಬೇಗ ಬರುತ್ತದೆ. ಇದು ಕೆಲವೊಮ್ಮೆ ಅಪಾಯಕಾರಿ ಆಗಬಹುದು. ಎಲ್ಲ ದಾಖಲೆಗಳನ್ನ ನೇರವಾಗಿ ಬಿಬಿಎಂಪಿ ಮೂಲಕ ಮಾಡಿಸಿ. ಖಾತಾ ಟ್ರಾನ್ಸ್ಫರ್ ಆಗಿದ್ರೆ ಅದು ಎ ಖಾತಾ ಆಗುತ್ತದೆ.
ಅಲ್ಲ, ಅದು B ಖಾತಾದಲ್ಲೇ ಉಳಿದಿರುತ್ತೆ. ಈ ಬಗ್ಗೆ ಕಾನೂನು ಸಲಹೆ ಮತ್ತು ವಾಸ್ತವ ಉದಾಹರಣೆ ನೋಡೋದಾದ್ರೆ, ಒಂದು ಉದಾಹರಣೆ, ಬನಶಂಕರಿಯ ಸುರೇಶ್ ಅವರ ಬಳಿ B ಖಾತಾ ಸೈಟ್ ಇತ್ತು. ಅವರು ಮೊದಲು ಡಿ ಸಿ ಕನ್ವರ್ಷನ್ ಮಾಡಿಸಿದ್ರು. ನಂತರ ಮಾನ್ಯತೆ ಇರುವ ಲೇಔಟ್ ಎಂದು ಸಾಬೀತುಪಡಿಸಿದ್ರು. ನಂತರ ಆರು ತಿಂಗಳಲ್ಲಿ ಅವರಿಗೆ ಎ ಖಾತಾ ಸಿಗುತ್ತೆ. ಈಗ ಅವರು ಅದೇ ಸೈಟ್ ಮೇಲೆ ಮನೆ ಕಟ್ಟೋ ಅನುಮತಿ ಪತ್ರನ ಪಡೆದುಕೊಂಡಿದ್ದಾರೆ. ಇಲ್ಲಿ ವಕೀಲರ ಸಲಹೆ ಏನಂದ್ರೆ, ನೀವು B ಖಾತಾದಲ್ಲಿ ಮನೆ ಖರೀದಿ ಅಥವಾ ಕಟ್ಟುವ ಮೊದಲು ಕನ್ವರ್ಷನ್ ಆರ್ಡರ್ ಇದೆ ಅಂತ ಖಚಿತಪಡಿಸಿ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಸ್ಪಷ್ಟವಿದೆಯೇ ಅಂತ ನೋಡ್ಕೊಳ್ಬೇಕು, ಲೇಔಟ್ ಪ್ಲಾನ್ಗೆ ಮಾನ್ಯತೆ ಇದೆ ಎಂದು ನೋಡಿ. ಹೀಗಾಗಿ ನಿಮ್ಮ ಆಸ್ತಿಯ ಭವಿಷ್ಯ ಭದ್ರ ಮಾಡಬೇಕಂದ್ರೆ ಇಂದೇ ಎಲ್ಲ ದಾಖಲೆಗಳನ್ನ ಸರಿಪಡಿಸಿ. ಇಂತಹ ಮಾಹಿತಿಗಳನ್ನ ನಿರಂತರವಾಗಿ ಪಡೆಯಲು ಲೈಕ್ ಮಾಡಿ, ಶೇರ್ ಮಾಡಿ, Vishwavani ಪ್ರಾಪರ್ಟಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.